ಜನತೆಗೆ ನಮಸ್ಕಾರಗಳು. ನಾನು ದೇವರಹಿಪ್ಪರಗಿ ಶಾಸಕ RajuGowda Patil ತಮ್ಮಲ್ಲಿ ಮಕರ_ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳುತ್ತಾ, ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ಳುವುದೇನೆಂದರೆ, ಹುಬ್ಳಿಯ ವರದ್ ಶ್ರೀ ಫೌಂಡೇಶನ್ ವತಿಯಿಂದ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ನಾಳೆ ನಡೆಯಲಿರುವ ಹದಿನಾಲ್ಕನೇ ತಾರೀಕಿನ ಸಂಕ್ರಾಂತಿಯ ತೀರ್ಥ ಸ್ಥಳಗಳಲ್ಲಿ ಸ್ನಾನದ ನಿಮಿತ್ತ ಬಳಿ ಜಳಕವನ್ನು ಮಾಡುವ ಮುಖಾಂತರ ಏನು ಸಂಕ್ರಮಣವನ್ನು ಆಚರಣೆ ಮಾಡ್ತೀವಿ, ಆ ಸಂಕ್ರಮಣ ಅರ್ಥಪೂರ್ಣವಾಗಿ ಆಚರಣೆ ಆಗಬೇಕಾಗಿದ್ರೆ ವರದ್ ಶ್ರೀ ಫೌಂಡೇಶನ್ ವತಿಯಿಂದ ಉಚಿತವಾಗಿ ಕಡಲೆ ಹಿಟ್ಟಿನ ಪಾಕೆಟ್ಗಳನ್ನು ವಿವಿಧ ತೀರ್ಥ ಕ್ಷೇತ್ರಗಳಲ್ಲಿ ಉಚಿತವಾಗಿ ಕೊಡುವಂತ ಕೆಲಸ ವರದ್ ಶ್ರೀ ಫೌಂಡೇಶನ್ ಅವ್ರು ಮಾಡಾಕತ್ತಾರ. ವಿವಿಧ ಸಂಘ ಸಂಸ್ಥೆಗಳು ಸೇರಿ ಆ ಕಡಲೆ ಹಿಟ್ಟನ್ನ ಹಚ್ಚು ಮುಖಾಂತರ ಒಂದು ವಿಷಪೂರಿತ ಸ್ನಾನವನ್ನು ಬಿಟ್ಟು ಒಂದು ಅರ್ಥಪೂರ್ಣವಾದಂಥ ಸ್ನಾನ ಮಾಡುವ ಮುಖಾಂತರ ಒಂದು ಒಳ್ಳೆಯ ಸಂಕ್ರಮಣವನ್ನು ಆಚರಣೆ ಮಾಡ್ರಿ ಅನ್ನೋಂಥ ವಿನಂತಿಯನ್ನ ಮಾಡುತ್ತಾ, ಅವತ್ತಿನ ದಿನ ತಾವು ಸಂಕ್ರಮಣ ದಿವಸ ಮನೆಯಲ್ಲಿ ಸ್ನಾನ ಮಾಡುವುದಾದ್ರೂ ಸಹಿತ ಕಡ್ಲಿ ಹಿಟ್ಟನ್ನ ಹಚ್ಚು ಮುಖಾಂತರ ಶಾಂಪೂ ಹಾಗೂ ಸೋಪನ್ನ ಬಳಸದೆ ವಿಷಮುಕ್ತ ಸ್ನಾನವನ್ನು ಮಾಡುವ ಮುಖಾಂತರ ಈ ದೇಶಕ್ಕೆ, ಒಂದು ಜನತೆಗೆ, ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತ ಕೆಲಸ ವರದ್ ಶ್ರೀ ಫೌಂಡೇಶನ್ ಹಾಗೂ ವಿವಿಧ ಸಂಘ ಸಂಘಟನೆಗಳು ಕೂಡಿ ಮಾಡಾಕತ್ತಾರ. ಅವರಿಗೆ ಅರ್ಥಪೂರ್ಣವಾಗಿ ಮಾಡ್ತಾ ಇರೋದ್ರಿಂದ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಅದೇ ರೀತಿ ನಾಡಿನ ಜನತೆಯಲ್ಲಿ ನಾನು ಮತ್ತೊಮ್ಮೆ ಮನವಿಯನ್ನ ಮಾಡ್ತೀನಿ, ತಾವಾದ್ರೂ ಸಹಿತ ಅರ್ಥಪೂರ್ಣವಾಗಿ ಸಂಕ್ರಮಣವನ್ನ ಆಚರಣೆ ಮಾಡ್ರಿ. ಶಾಂಪೂ ಸೋಪನ್ನ ಬದಿಗೆ ಎಸೆದು ಕಡಲೆ ಹಟ್ಟಿ ಹಿಟ್ಟನ್ನ ಹಚ್ಚು ಮುಖಾಂತರ ಒಂದು ಪುಣ್ಯ ಸ್ನಾನವನ್ನ ಮಾಡ್ರಿ ಅನ್ನಂತ ಮಾತನ್ನ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶುಭಾಶಯನ ಹೇಳಿ, ಏನ್ ಈ ಕಾರ್ಯನ ನಿರ್ವಹಿಸುವಂತ ವರದ್ ಶ್ರೀ ಫೌಂಡೇಶನ್ ಹಾಗೂ ಅದರ ವಿವಿಧ ಸಂಘ ಸಂಸ್ಥೆಗಳಿಗೆ ಶುಭಾಶಯಗಳನ್ನು ಹೇಳುತ್ತಾ, ಅಭಿನಂದನೆ ಹೇಳುತ್ತಾ, ವಂದನೆಗಳು. ತಮ್ಮೆಲ್ಲರಿಗೂ ಶುಭೋದಯ.